ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. Big boss season ಹನ್ನೆರಡರ ಈ ವಾರದ ಎಲಿಮಿನೇಷನ್ ಸ್ಪರ್ಧಿಯಾಗಿ ಮಲ್ಲಮ್ಮ ಅವರು ಮನೆಯಿಂದ ಹೊರಬಂದಿದ್ದಾರೆ. Big boss ಮನೆಯ ಅಮ್ಮ ಆಗಿ, ಅಜ್ಜಿಯಾಗಿ ಗುರುತಿಸ್ಕೊಂಡಿದ್ರು, ಆಟನೂ ಆಡಿದ್ರು, ಅವರ ವ್ಯಕ್ತಿತ್ವವನ್ನು ತೋರಿಸಿದ್ರು, ಅವರ ಒಂದು ಇನ್ನೋಸೆನ್ಸ್ ಕೂಡ ನಾವು ನೋಡಿದ್ವಿ. ಮಲ್ಲಮ್ಮ ಅವರು ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದರು, ಜನರ ಪ್ರೀತಿಯನ್ನು ಗಳಿಸಿದರು, Big boss ಸ್ಪರ್ಧಿಗಳ ಪ್ರೀತಿಯನ್ನು ಕೂಡ ಗಳಿಸಿದರು. ಸುಮಾರು ಮೂವತ್ತು ದಿನಗಳ ಕಾಲ Big boss ಜರ್ನಿಯನ್ನು ಮುಗಿಸಿ ಮನೆಯಿಂದ ಹೊರಬಂದಿದ್ದಾರೆ. ಮಲ್ಲಮ್ಮ ಅವರ ನಗುಮುಖ, ಮಲ್ಲಮ್ಮ ಅವರ ಇನ್ನೋಸೆನ್ಸ್ ಮತ್ತು ಅವರು ನಡೆದುಕೊಂಡ ರೀತಿ ಜನರಿಗೆ ಇಷ್ಟ ಆಗಿದೆ ಕೂಡ. ಅವರು ಇನ್ನೂ ಕೂಡ ಇರಬೇಕಾಗಿತ್ತು, ಇನ್ನೂ Big boss ಮನೆಯಲ್ಲಿ ಇದ್ದು ತಮ್ಮ ಆಟವನ್ನು, ತಮ್ಮ ವ್ಯಕ್ತಿತ್ವವನ್ನು, ತಮ್ಮ ಒಂದು ಬುದ್ಧಿವಂತಿಕೆಯನ್ನು ತೋರಿಸ್ಬೇಕಾಗಿತ್ತು. ಅವರು ಇಷ್ಟು ಬೇಗ ಬರ್ತಾರೆ ಅಂತ ಯಾರೂ ಕೂಡ ಅನಿಸಿರಲಿಲ್ಲ. ಆದರೂ ಕೂಡ Big boss ಮನೆಯಿಂದ ಅವರು ಹೊರಬಂದಿದ್ದಾರೆ. ಮಲ್ಲಮ್ಮ ಅವರ ಒಂದು ಇನ್ನೋಸೆನ್ಸೇ ಇವತ್ತು ಎಲ್ಲರಿಗೂ ಕೂಡ ಇಷ್ಟವಾಗಿದೆ. ಅಂದರೆ ಅವರ ನೇರ ನುಡಿಯಾದರೂ ಕೂಡ ಅವರ ಇನ್ನೋಸೆನ್ಸ್ ಮಾತುಗಳಿಂದ ಕೂಡ ಅವರು ಫೇಮಸ್ ಆಗಿದ್ದಾರೆ. ಮತ್ತು ಅವರು ಯಾವುದೇ ಕೂಡ ಯಾವ ಮಾತನ್ನು ಮುಚ್ಚು ಮರೆಯದೆ ನೇರವಾಗಿ ಮಾತಾಡುವಂಥದ್ದು, ಇನ್ನೋಸೆನ್ಸ್ ಮಾತುಗಳು ಕೂಡ ಎಲ್ಲರಿಗೂ ಇಷ್ಟ ಆಗ್ತಾಯಿದೆ. ಸೊ Big boss ಕೂಡ ಅವರಿಗೆ ಸ್ಪೆಷಲ್ ಬೀಳ್ಕೊಡುಗೆ ಕೂಡ ಕೊಡ್ತು. ಯಾಕಂದರೆ ಮಲ್ಲಮ್ಮ ಅವರು ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ, ಎಜುಕೇಷನ್ ಇಲ್ಲದೆ, ಯಾವುದೇ ಒಂದು ರೀತಿಯ ಎಕನಾಮಿಕ್ ಬ್ಯಾಕ್ಗ್ರೌಂಡ್ ಇಲ್ಲದೆ, ಸೋಷಿಯಲ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಇದ್ದರೂ ಕೂಡ Big boss ಮನೆಗೆ ಎಂಟ್ರಿ ಕೊಟ್ಟು ಇರೋಷ್ಟು ದಿವಸ ಎಲ್ಲರ ಮನಸ್ಸನ್ನು ಗೆದ್ದಿದ್ದರು. ಹಾಗಾಗಿ Big boss ಮನೆಗೆ ಹಿರಿಯ ಸದಸ್ಯರಾಗಿದ್ದರೂ ಕೂಡ ಕೆಲವರಿಗೆ ಅಮ್ಮನಾಗಿ, ಕೆಲವರಿಗೆ ಅಜ್ಜಿಯಾಗಿ ಮನೆಯನ್ನು ಆವರಿಸಿಕೊಂಡಿದ್ದರು. ಹಾಗಾಗಿ Big boss ಕೂಡ ಅವರು ಮನೆಯಿಂದ ಆಚೆ ಬರುವಾಗ ಅವರಿಗೆ ವಿಶೇಷವಾದ ಬೀಳ್ಕೊಡುಗೆ, ಸ್ಪೆಷಲ್ ಒಂದು ಸೆಂಡ್ ಆಫನ್ನು ಕೊಡ್ತೀವಿ ಅಂತಲೇ ಹೇಳ್ಬೋದು. ಮತ್ತು ಮಲ್ಲಮ್ಮ ಅವರು ಮನೆಯಿಂದ ಆಚೆ ಬರ್ತಾ ಇದ್ದಾರೆ ಅಂತ ಗೊತ್ತಾಗಿದ ತಕ್ಷಣ ಆ Big boss ಪ್ರೋಗ್ರಾಮ್ನ ನೋಡ್ತಿದ್ದಂಥ, ಟಿ ವಿಯಲ್ಲಿ ನೋಡ್ತಿದ್ದಂಥ, ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಜನರು ಕೂಡ ಕಣ್ಣೀರು ಹಾಕಿದ್ರು. ಅಂದರೆ ಮಲ್ಲಮ್ಮ ಅವ್ರನ್ನ ಅಷ್ಟು ಜನ ಅಷ್ಟು ಜನರು ಪ್ರೀತಿಸ್ತಾಯಿದ್ರು, ಅಷ್ಟು ಜನರು ಹಚ್ಕೊಂಡಿದ್ರು. ಹಾಗಾಗಿ ಮಲ್ಲಮ್ಮ ಅವರ ಒಂದು ಆ್ಯಬ್ಸೆನ್ಸ್ ಇನ್ಮೇಲೆ ಕಾಣುತ್ತೆ. ಮಲ್ಲಮ್ಮ ಅವರು ಇರಬೇಕಾಗಿತ್ತು, ಆದರೆ ಏನು ಮಾಡೋಕ್ಕಾಗಲ್ಲ. ನಾಮಿನೇಷನ್, ಎಲಿಮಿನೇಷನ್ ಪ್ರತಿ ವಾರ ಇದ್ದೇ ಇರುತ್ತೆ. ಹಾಗಾಗಿ ಈ ವಾರ ಮನೆಯಿಂದ ಮಲ್ಲಮ್ಮ ಅವರ ಒಂದು ಆಟ ಮುಗಿದಿದೆ. ಮಲ್ಲಮ್ಮ ಅವರು Big boss ಮನೆಯಿಂದ ಹೊರಬಂದಿದ್ದಾರೆ. ಮಲ್ಲಮ್ಮ ಅವ್ರ ಥರ ಮತ್ತೊಬ್ಬ ಅಭ್ಯರ್ಥಿ ಅಥವಾ ಸದಸ್ಯ Big boss ಮನೆಯಲ್ಲಿ ನೋಡೋಕ್ಕಾಗಲ್ಲ ಅಂತ ಸುದೀಪ್ ಸಾರು ಕೂಡ ಹೇಳಿದ್ದಾರೆ. ಹಾಗಾಗಿ ಮಲ್ಲಮ್ಮ ಅವರ ಮುಂದಿನ ಜೀವನ ಚೆನ್ನಾಗಿರಲಿ ಅಂತ ನಾವು ಕೇಳ್ಕೊಳ್ಳೋಣ. ಮತ್ತು ಮಲ್ಲಮ್ಮ ಅವರ ಒಂದು ಆ್ಯಬ್ಸೆನ್ಸ್ ಇನ್ನು ಮುಂದೆ ಕಾಣುತ್ತೆ ಅಂತ ನಾವು ಹೇಗೆ ಕಾಣುತ್ತೆ ಅನ್ನೋದನ್ನು ನಾವು ನೋಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.